ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಾಮತ್ ಅವರು ಕಿಶನ್ ಅವರಿಗೆ ಹೇಳ್ತಾ ಇರ್ತಾರೆ, ನೋಡಪ್ಪ ಕಿಶನ್, ನೀನು ಹೇಗೂ ಬಂದು ನಾಟಕ ಮಾಡೋದಕ್ಕೆ ಅಂತ ಹೇಳಿ ಮದುವೆಗೆಲ್ಲ ರೆಡಿ ಮಾಡಿಕೊಂಡು ಮದುವೆಗೆಲ್ಲ ಅರೇಂಜ್ ಮಾಡಿದ್ಯಾ, ನೀನು ಏನೇನು ಬೇಕೋ ಪ್ರತಿಯೊಂದೂ ಮಾಡಿದ್ಯಾ, ಇವಾಗಲೇ ತಾಳಿ ಕಟ್ಬಿಟ್ಟು ಇವಾಗಲೇ ಮದುವೆ ಮಾಡಿಸ್ಬಿಡೋಣ ಅಂತ ಹೇಳ್ತಾರೆ ಕಾಮತ್ ಅವರು. ಈ ಮಾತನ್ನು ಕೇಳಿಸ್ಕೊಂಡು ಕನ್ನಿಕಾ, ಹಾದಿ ಹಾಗೆ ಮೀನಾಕ್ಷಿ ಅವ್ರಿಗೆ ತುಂಬಾ ಕೋಪ ಬರುತ್ತೆ, ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಈ ಕಡೆ ಭಾಗ್ಯ ಮನೆಯವರಂತೂ ತುಂಬಾ ಶಾಕ್ ಆಗ್ತಾರೆ. ಆಗ ಕಾಮತ್ ಅವರು ಕೇಳ್ತಾರೆ, ಏನು ನನ್ನ ಮಾತಿಗೆ ಒಪ್ಪಿಗೆ ಇದೆಯಾ ಅಂತ ಹೇಳಿ ಕೇಳಿದಾಗ, ಸರಿ ನೀವು ಹೇಳ್ದಂಗೆ ಆಗಲಿ ಅಂತ ಹೇಳಿ ಭಾಗ್ಯ ಮನೆಯವರೆಲ್ಲ ಒಪ್ಕೊತಾರೆ. ಹಾಗೆ ಕಾಮತ್ ಅವರು ಪುರೋಹಿತರ ಹತ್ರ ಹೋಗಿ ಎಲ್ಲ ಮುಹೂರ್ತ ಕರೆಕ್ಟಾಗಿ ಇದೆಯಾ, ಮದುವೆ ಮಾಡ್ಬೋದಾ ಅಂತ ಕೇಳಿದಾಗ, ಒಳ್ಳೆ ಮುಹೂರ್ತನೇ ಇದೆ, ಆರಾಮಾಗಿ ನೀವು ಮದುವೆ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳಿದಾಗ, ಸರಿ ಆಯಿತು ತಾಳಿ ಕಟ್ಟಿಸಿ ಅಂತ ಹೇಳಿ ತಾಳಿನ ಕೊಡ್ತಾರೆ ಕಿಶನ್ ಅವರಿಗೆ. ಆವಾಗ ಕಿಶನ್ ದೇವ್ರ ಹತ್ರ ಬೇಡ್ಕೊತಾರೆ, ನಾನು ಇನ್ಮೇಲೆ ಪ್ರತಿ ಕ್ಷಣನೂ ಪೂಜಾನ ಚೆನ್ನಾಗಿ ನೋಡ್ಕೋಬೇಕು, ಅವಳಿಗೆ ಏನೂ ಆಗದೆ ಇರಂಗೆ, ಕಣ್ಣಲ್ಲಿ ನೀರು ಬರದೇ ಇರಂಗೆ ನಾನು ಅವಳನ್ನ ನೋಡ್ಕೊಬೇಕು, ತಾಳಿ ಕಟ್ ಅಂತ ಹೇಳಿ ತಾಳಿ ಕಟ್ಟಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಅವರು ಒಂದು ನಿಮಿಷ ನಿಲ್ಲಿಸಿ ಅಂತ ಹೇಳಿ ಹೇಳ್ತಾರೆ. ಆವಾಗ ಕಾಮತ್ ಅವರು ಹೇಳ್ತಾರೆ, ಏನಮ್ಮ ಇಷ್ಟೊತ್ತು ಏನು ಮಾತಾಡಲಿಲ್ಲ, ಇವಾಗ ತಾಳಿ ಕಟ್ಟಕ್ಕೆ ಅಂತ ಹೋಗ್ತಾ ಇರೋ ತಕ್ಷಣ ಏನೋ ಮಾತಾಡ್ತಿದ್ಯಲ್ಲ, ಏನಾಯಿತು ಅಂತ ಹೇಳಿದಾಗ, ಏನೂ ಇಲ್ಲ, ಕಾಮತ್ ಮನೆ ಮದುವೆ ಅಂತ ಅಂದರೆ ಎಷ್ಟು ಗ್ರ್ಯಾಂಡಾಗಿ ಆಗಬೇಕು, ಮತ್ತು ಎಲ್ಲರೂ ಸಹ ಕರಿಬೇಕು, ಎಷ್ಟು ದಿನ ಆದಮೇಲೆ ನಮ್ಮ ಮನೇಲಿ ಫಂಕ್ಷನ್ ಆಗ್ತಾ ಇದೆ, ಅದನ್ನು ಈ ರೀತಿ ಆಗೋಕ್ಕೆ ಬಿಡೋಕ್ಕಾಗತ್ತಾ ಅಂತ ಹೇಳಿದಾಗ ಕಾಮತ್ ಅವರು ಹೇಳ್ತಾರೆ, ಅಲ್ಲಮ್ಮ ಹೌದು, ನೀನು ಹೇಳ್ತಿರೋದೇನು ಅಂತ ಕೇಳಿದಾಗ, ಹೌದು ನಾನು ಪೂಜನ್ ಬಗ್ಗೆ ತುಂಬ ತಪ್ಪಾಗಿ ತಿಳ್ಕೊಂಡಿದ್ದೆ, ಅವಳು ಈ ರೀತಿ ಅಲ್ಲ ಅಂತ ಗೊತ್ತಾಯಿತು, ನಾನು ತುಂಬಾ ಗ್ರ್ಯಾಂಡಾಗಿ ಮದುವೆ ಮಾಡೋಣ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡ ಹಾದಿ ಮತ್ತು ಕನ್ನಿಕಾ ಅವ್ರಿಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಈ ಕಡೆ ಅವ್ರು ಹೇಳ್ತಾರೆ, ಸರಿ ನೀನು ಹೇಳ್ದಂಗೆ ಆಗಲಿ, ನಾವು ಮುಂಚೆನೇ ಮದುವೆ ಡೇಟ್ ಫಿಕ್ಸ್ ಮಾಡಿದ್ದ ಅದೇ ಡೇಟ್ಗೆ ಆಗಲಿ ಅಲ್ವಾ, ಎಂಗೇಜ್ಮೆಂಟ್ ಅಲ್ಲಿ ಹೇಳಿದ ಡೇಟ್ಗೆ ಅಂತ ಹೇಳಿ ಭಾಗ್ಯ ಅವ್ರ ಮನೆಯವ್ರಿಗೆ ಹೇಳಿದಾಗ, ನೀವು ಹಂಗೆ ಹೆಂಗೆ ಹೇಳ್ತೀರಾ ಹಾಗೆ ಆಗಲಿ ಅಂತ ಹೇಳಿ ಅದೇ ಡೇಟ್ಗೆ ಮಾಡೋಣ ಅಂತ ಹೇಳಿ ಎಲ್ಲರೂ ಸಹ ಒಪ್ಕೊತಾರೆ. ಆಗ ಕಾಮತ್ ಅವರು ಸರಿ ಸರಿ ಆಯಿತು ಅವತ್ತೇ ಮಾಡೋಣ ಅಂತ ಹೇಳಿ ಎಲ್ಲನೂ ಮದುವೆ ನಿಲ್ಲಿಸ್ತಾರೆ. ಕಾಮತ್ ಅವರು ಮೀನಾಕ್ಷಿ ಅವ್ರಿಗೆ ಹೇಳ್ತಾರೆ, ನೋಡಿದ ಇವಾಗಲಾದರೂ ಅರ್ಥ ಆಯಿತು ಅಲ್ವಾ, ಅವ್ರು ಹಂಗಲ್ಲ ಅಂತ ಹೇಳಿ, ನೀನು ಇವಾಗ ಉಪವಾಸನೆಲ್ಲ ಬಿಟ್ಟು ಆರಾಮಾಗಿ ಇರು, ನಿನ್ನ ವಯಸ್ಸು ಅದೆಲ್ಲ ಉಪವಾಸ ಮಾಡುವಂಥ ವಯಸ್ಸಲ್ಲ ಅಂತ ಹೇಳಿ ಜ್ಯೂಸ್ ತಂದ್ಕೊಡಿ ಅಂತ ಹೇಳಿ ಜ್ಯೂಸ್ ತೊಗೊಂಡು ಬಂದು ಮೀನಾಕ್ಷಿ ಅವ್ರಿಗೆ ಕುಡಿಸ್ತಾರೆ. ಇನ್ನು ಈ ಕಡೆ ಬರತ್ತಾದರೆ ಎಲ್ಲರೂ ಸರಿ ನಾವಿನ್ನು ಬರ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಕಡೆ ಕನಿಕಾ ಮತ್ತು ಆದಿ, ಕನಿಕಾ ಅವರು ಹೇಳ್ತಾ ಇರ್ತಾರೆ ಆದಿಗೆ, ಅಲ್ಲ ಅಣ್ಣ ನೀನು ಸಹ ಅವ್ರ ಮಾತಿಗೆ ಬಿದ್ದುಬಿಟ್ಟ, ಭಾಗ್ಯ ಮನೆಯವರು ತುಂಬಾ ಫೇಕ್ ಮತ್ತು ಅವರು ತುಂಬ ನಾಟಕ ಆಡ್ತಾರೆ, ದುಡ್ಡೆಲ್ಲ ಒಡೆದ್ಬಿಡ್ತಾರೆ ಅಂತ ಹೇಳಿ ಕನಿಕಾ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಆದಿ ಯೋಚನೆ ಮಾಡ್ತಾ ಇರ್ತಾರೆ ಮನಸ್ಸಲ್ಲೇ, ನಾನು ಅವತ್ತು ನೋಡಿದ ಭಾಗ್ಯ ಇವತ್ತು ನೋಡಿದ ಭಾಗ್ಯ ತುಂಬಾ ಡಿಫ್ರೆಂಟ್ ಇದೆ, ಯಾಕಂದರೆ ಅವತ್ತು ನಡ್ಕೊಂಡಿದ್ದೇ ಬೇರೆ ಇದೆ, ಇವತ್ತು ನಡ್ಕೋತಾ ಇರೋದೇ ಬೇರೆ ಇದೆ, ನಾನೇನಾದರೂ ತಪ್ಪು ತಿಳ್ಕೊಂಡಿದ್ದೀನಾ ಅಂತ ಹೇಳಿ ಆದಿ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಕಿಶನ್ ಮತ್ತು ಅಪ್ಪ ಹೇಳಂಗೆ ಅವ್ರು ತುಂಬ ಒಳ್ಳೆಯವರು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಬರೋದಾದರೆ ತಾಂಡವ್ ತುಂಬಾ ಕೋಪ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಪ್ರಾಜೆಕ್ಟ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಬ್ಬರು ಸಹ ಇನ್ವೆಸ್ಟ್ ಮುಂದೆ ಬರ್ತಾ ಇಲ್ಲ, ಇವ್ರು ದುಡ್ಡು ಮಾಡಿಕೊಂಡು ಆರಾಮಾಗಿ ಮನೆ ಒಳಗಡೆ ಬಚ್ಚಿಟ್ಕೊಂಡಿದ್ದಾರೆ ಅನ್ಸುತ್ತೆ, ಇನ್ವೆಸ್ಟ್ ಮಾಡೋದಕ್ಕೆ ಏನು ಇವರಿಗೆ ಅಂತ ಹೇಳ್ಬಿಟ್ಟು ಬೈಕೊಂಡು ಓಡಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಶ್ರೇಷ್ಠ ಅವ್ರು ಬರ್ತಾಳೆ. ಶ್ರೇಷ್ಠ ಬಂದು ಆಯ್ತು ತಾಂಡವ್ ಅಂತ ಹೇಳಿದಾಗ ನಾನು ಮೊದಲೇ ಸಿಟ್ಟಲ್ಲಿದ್ದೀನಿ, ನೀನು ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ, ನಿಂಗೆ ಡಿಸ್ಟರ್ಬ್ ಮಾಡೋಕ್ಕೆ ಬರಲ್ಲ, ನಾನು ಒಬ್ಬರ ಜೊತೆ ಮಾತಾಡಿದ್ದೀನಿ, ಇನ್ವೆಸ್ಟರ್ ಸಿಕ್ಕಿದ್ದಾರೆ, ಅವ್ರ ಜೊತೆ ಹೋಗಿ ನಿನ್ನ ಪ್ಲ್ಯಾನ್ ಎಲ್ಲ ಎಕ್ಸ್ಪ್ಲೈನ್ ಮಾಡು, ಪ್ರೆಸೆಂಟೇಷನ್ ಕೊಡು ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಮಾಡಿಕೊಂಡು ನಾನು ಯಾವಾಗಲೂ ನೀನು ಒಳ್ಳೇದಕ್ಕೇ ಒಳ್ಳೇದು ಮಾಡೋಣ ಅಂತಲೇ ಬಯಸ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಎಲ್ಲರೂ ಸಹ ಬಂದಿರ್ತಾರೆ. ಆವಾಗ ಸುನಂದ ಅವರು ಪೂಜೆ ಅವರಿಗೆ ಬೈಯಕ್ಕೆ ಅಂತ ಹೋಗ್ತಾ ಇರ್ತಾರೆ. ನೀನು ಮತ್ತೆ ಹೋಗಿ ಹೋಗಿ ಓಡೋಗಿ ಮದುವೆ ಆಗಿಬಿಡ್ತೀಯಾ ಅಂತ ಭಯಪಟ್ಟಿದ್ದೆ ಅಂತ ಹೇಳಿ ಹೇಳಿದಾಗ ಶುರುವಾಯಿತು ನಿಮ್ಮದು ಎಲ್ಲ ಶುಭವಾಗಿ ಅಂತ್ಯ ಆಗಿದೆ ತಾನೆ ಅಂತ ಹೇಳಿ ಧರ್ಮ ಅವರು ಹೇಳ್ತಾರೆ. ಮತ್ತೆ ಅದನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಸುನಂದ ಅವರು ಮದುವೆ ತುಂಬಾ ಚೆನ್ನಾಗಾಗಬೇಕು, ಯಾವುದೇ ಕೂಡ ತೊಂದರೆ ಇರಬಾರ್ದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಕುಸುಮ ಅವರು ಶುರುವಾಯಿತು, ಆ ಹುಡುಗಿಗೆ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೂ ಬಿಡಲ್ಲ, ಅದು ಮಾಡು ಇದು ಮಾಡು ಆ ಕೆಲಸ ಮಾಡು ಅಷ್ಟು ದುಡ್ಡು ತೊಗೊಂಡು ಬಾ ಅಂತ ಹೇಳ್ತಾನೆ ಇರ್ತೀರಾ, ಅವ್ರಿಗೆ ಏನು ತರ್ತಾರೆ ಎಲ್ಲಿಂದ ತರ್ತಾರೆ ಅಂತ ಕುಸುಮ ಅವರು ಹೇಳ್ತಾ ಇರಬೇಕಾದ್ರೆ ನೀವು ಸುಮ್ಮನೆ ಯೋಚನೆ ಮಾಡಬೇಡಿ, ನನ್ನ ಜವಾಬ್ದಾರಿ, ನನ್ನ ದುಡ್ಡು ಯಾರನ್ನೋ ಒಬ್ಬರನ್ನ ಕೇಳಿದ್ದೀನಿ ಅವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ ಭಾಗ್ಯ. ಅಲ್ಲ ಸುನಂದ ಅವರು ಹೇಳ್ತಾರೆ ಮದುವೆ ಜವಾಬ್ದಾರಿ ಎಲ್ಲ ತಗೋಬೇಕು ಅಂತ ಹೇಳಿ ಎಲ್ಲರೂ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದರೆ ಮೂರು ಜನನು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆದಿ ಮತ್ತು ಮೀನಾಕ್ಷಿ, ಕನ್ನಿಕಾ ಎಲ್ಲರೂ ಸೇರ್ಕೊಂಡು ಮಾತಾಡ್ತಾ ಇರ್ತಾರೆ. ಆವಾಗ ಮೀನಾಕ್ಷಿ ಅವರು ಹೇಳ್ತಾರೆ, ನಮ್ಮ ಪೂಜನ್ಗೆ ಏನಕ್ಕೆ ಮದುವೆ ಒಪ್ಕೊಂಡೆ, ಏನಕ್ಕೆ ಸಂಬಂಧ ಬೇಕು ಅಂತ ಹೇಳಿ ತುಂಬಾ ಕೈ ಬಿಟ್ಟು ಹೋಗಬೇಕು, ಆ ರೇಂಜ್ಗೆ ನಾವು ಕಾಟ ಕೊಡಬೇಕು ಅಂತ ಹೇಳಿ ಮೀನಾಕ್ಷಿ ಅವರು ಸಹ ಎಲ್ಲರೂ ಸಹ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆವಾಗ ಆದಿ ಅವರು ಹೇಳ್ತಾರೆ, ಆ ಭಾಗ್ಯ ಅಷ್ಟು ಒಪ್ಕೊಂಡು ಬಿಡ್ತಾಳ, ಅಷ್ಟು ಬೇಗ ಸೋಲ್ತಾಳೆ ಅಂತ ಹೇಳಿದಾಗ ಹೌದು ಸೋಲೇಬೇಕು, ನಾವಿವಾಗ ಆಟ ಶುರು ಮಾಡಬೇಕು ಅಂತ ಹೇಳಿ ಮಾಡ್ಕೋತಾರೆ, ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಕಾಮತ್ ಅವರು ಅಲ್ಲಿಗೆ ಬಂದು ಏನಪ್ಪ ಮೂರು ಜನ ಸೇರ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅವಾಗ ಏನೂ ಇಲ್ಲ ಅಣ್ಣ, ಮದುವೆ ಬಗ್ಗೆನೇ ಮಾತಾಡ್ತಾ ಇದ್ವಿ, ಇದು ಯಾರೋ ಇನ್ನೇನು ಯಾರೋ ಏನೇನು ಜವಾಬ್ದಾರಿ ತೊಗೋಬೇಕು ಅಂತ ಹೇಳಿ ಮಾತಾಡ್ತಾ ಇದ್ವು ಅಂತ ಹೇಳಿ ಹೇಳಿದಾಗ ಮೀನಾಕ್ಷಿ ಅವರು ಹೇಳ್ತಾರೆ, ಅಣ್ಣ ನಾನು ಈ ಮದುವೆ ಜವಾಬ್ದಾರಿ ನಾನೇ ಕಂಪ್ಲೀಟಾಗಿ ನಾನೇ ತೊಗೋಬೇಕು ಅಂತ ಇದ್ದೀನಿ, ಅದಕ್ಕೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿದಾಗ ನೀನೇ ಜವಾಬ್ದಾರಿ ತೊಗೊಬೇಕು ಅಂದಮೇಲೆ ನನಗೆ ನಮ್ಮನೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಅವ್ರು ಹೇಳ್ತಾರೆ, ನಾನು ಜವಾಬ್ದಾರಿ ತೊಗೊಂಡ್ಮೇಲೆ ನಾನೆಲ್ಲ ನೋಡ್ಕೊತೀನಿ ಅಣ್ಣ ಅಂತ ಹೇಳ್ತಾರೆ. ಆವಾಗ ಕಾಮತ್ ಅವರು ಹೇಳ್ತಾರೆ, ನೋಡಮ್ಮ ಭಾಗ್ಯ ಮನೆಗೇನು ತೊಂದರೆ ಆಗಬಾರ್ದು, ಭಾಗ್ಯ ಅವರ ಮನೆಗೆ ಏನು ತೊಂದರೆ ಆಗಬಾರ್ದು, ಸಿಂಪಲ್ಲಾಗಿ ಮಾಡಬೇಕು, ಮಾಡೋಕ್ಕೆ ಹೇಳಿದ್ದಾರೆ, ಆದಷ್ಟು ಸಿಂಪಲ್ಲಾಗಿ ನಾವು ಮದುವೆನ ಮಾಡಿಕೊಂಡು ಬರಬೇಕು ಅಂತ ಹೇಳ್ತಾರೆ. ಸರಿ ಅಣ್ಣ ಆಯಿತು, ಏನು ತೊಂದರೆ ಆಗದೆ ಇರೋ ಥರ ನೋಡ್ಕೊತೀನಿ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾಕ್ಷಿ ಅವರು ಸರಿ ಅಣ್ಣ ಆಯಿತು ಅಂತ ಹೇಳ್ಬಿಟ್ಟು ಕಿಶನ್ಗೆ ನಾಳೆ ತುಲಾಭಾರ ಮಾಡಿಸೋಣ ಅಂತ ಇದ್ದೀನಿ ಅಂತ ಹೇಳಿದಾಗ, ಸರಿ ನಮ್ಮದು ಒಳ್ಳೇದೇ ಐಡಿಯಾ, ಅವನ್ನೆಲ್ಲ ಇಲ್ಲಿ ಕರೆಸ್ಬಿಡಿ, ಎಲ್ಲ ತುಲಾಭಾರ ಮಾಡಿಸೋಣ ಅಂತ ಹೇಳಿದಾಗ, ಏನೂ ಇಲ್ಲ ಅಣ್ಣ, ಅದು ಹೆಣ್ಣಿನ ಮನೆಯವರೇ ಮಾಡಬೇಕು ಅಂತ ಹೇಳಿದಾಗ, ಇಲ್ಲಮ್ಮ ಬೇಡ, ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಏನೂ ಇಲ್ಲ ಅಣ್ಣ, ಆದಷ್ಟು ಕಡಿಮೆ ಖರ್ಚಲ್ಲೇ ಮಾಡೋಣ, ಏನು ಜಾಸ್ತಿ ಖರ್ಚಾಗಲ್ಲ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳಿದಾಗ, ಹೌದು ಹಾಗಾದರೆ ಅವರಿಗೆ ಏನು ತೊಂದರೆ ಆಗದೆ ಇರೋಂಗೆ ಪರ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿ ಪರ್ಮಿಷನ್ ಕೊಟ್ಟು ಅಲ್ಲಿಂದ ಆದಿಯನ್ನು ಕರ್ಕೊಂಡು ಏನೋ ಮಾತಾಡಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಅವಾಗ ಮೀನಾಕ್ಷಿ ಅವರು ಕನಿಕಾಗೆ ಹೇಳ್ತಾರೆ, ಅಣ್ಣನೇ ಪರ್ಮಿಷನ್ ಕೊಟ್ಟಾಯಿತು, ಇನ್ಮೇಲೆ ನಮ್ಮ ಆಟ ಶುರು, ಈ ಮದುವೆನ ನಿಲ್ಸೋಕ್ಕೆ ಅಂತ ಮೀನಾಕ್ಷಿ ಅವರು ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಕನಿಕಾ ಅವ್ರಿಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you so much for watching.